ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಏನು ಗೊತ್ತಾ, ರಾತ್ರಿ ಮಲ್ಕೊಬೇಕಾರ ಒಂದೇ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ನೀವು ಮಲ್ಕೊಂಡ್ರೆ ನಿಮ್ಮ ಕಣ್ಣಿನ ಸುತ್ತ ಇರುವಂತಹ ಡಾರ್ಕ್ ಸರ್ಕಲ್ಸ್, ಬಾಯಿ ಸುತ್ತ ಇರುವಂತಹ ಕಪ್ಪು ಆ್ಯಂಡ್ ನಾವು ವೈಟ್ ಆಗಬೇಕು ಅಂತ ತುಂಬ ಆಸೆ ಇರುತ್ತೆ. ಸೊ ಅದು ಕೂಡ ಅಚೀವ್ ಮಾಡ್ಕೋಬೋದು. ಹಾಗಾದರೆ ಅದು ಯಾವುದು ಅಂತ ಥಿಂಕ್ ಮಾಡ್ತಿದ್ರೆ, ಎಸ್, ನಾನು ಕೂಡ ನಿಮಗೆ ತೋರ್ಸೋಕೆ ತುಂಬ ಕಾಯ್ತಾ ಇದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜಸ್ಟ್ ಒಂದೇ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ನಾವು ಯಾವ ರೀತಿ ವೈಟನಿಂಗ್ ಆಗೋದು, ಡಾರ್ಕ್ ಸರ್ಕಲ್ಸ್ ಹೋಗಿಸ್ಕೊಳ್ಳೋದು, ಬಾಯಿ ಸುತ್ತ ಇರುವಂತಹ ಕಪ್ಪು ಹೋಗಿಸ್ಕೊಳ್ಳೋದು, ಅಷ್ಟೇ ಅಲ್ಲದೆ ಪಿಂಪಲ್ ಪಿಂಪಲ್ ಮಾರ್ಕ್ ಹೋಗಿಸ್ಕೊಳ್ಳೋದು ಅಂತ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ತುಂಬ ತುಂಬ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಓಕೆನಾ? ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನು ಯಾವ ವಿಡಿಯೋಸ್ ಬೇಕು ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು. ಇವಾಗ ಹೋಗಿ ಅದು ಯಾವ್ದು ಇಂಗ್ರೀಡಿಯೆಂಟ್ ಯಾವ ರೀತಿ ತಯಾರಿಸ್ಕೊಳ್ಳೋದು ಅಂತ
ಫಸ್ಟ್ ಇಲ್ಲಿ ಒಂದು ಖಾಲಿ ಬೌಲ್ ತೊಗೊಳ್ಳಿ. ಅದು ತೊಗೊಳಕ್ಕಿಂತ ಫಸ್ಟ್ ಏನು ಮಾಡಿ ಅಂದರೆ, ಈ ತಿರಿ ಈ ರತ್ ಈ ಥರ ಒಂದು ಚಿಕ್ಕದು ಆಲೂಗಡ್ಡೆ ತಗೊಳ್ಳಿ, ತುರಿಯೋದು ತೊಗೊಳ್ಳಿ, ಸಿಪ್ಪೆ ಸಮೇತ ಈ ರೀತಿ ತುರೀರಿ. ಓಕೆನಾ? ಜಸ್ಟ್ ಒಂದೇ ಒಂದು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಇವತ್ತು ನಾನು ಡಾರ್ಕ್ ಸರ್ಕಲ್ ಹೇಳ್ತಿದ್ದೀನಿ, ಬೇರೆ ಇನ್ಯಾವ ಇಂಗ್ರೀಡಿಯೆಂಟು ಇಲ್ಲ. ಇದರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ನಮ್ಮ ಡಾರ್ಕ್ ಸರ್ಕಲ್ಸ್ ಹೋಗೋಕ್ಕೆ. ನೋಡಿ, ಈ ರೀತಿ ತುರ್ಕೊಳ್ಳಿ, ಸಾಕು, ಇಷ್ಟು ಬಂದಿದೆ. ನೀವು ಫಸ್ಟೇ ತುರ್ದು ಜ್ಯೂಸ್ ಮಾಡಿ ಇಟ್ಕೊಳ್ಳೋಕ್ಕಿಂತ ದಿನ ಸ್ವಲ್ಪ ದಿನ ಸ್ವಲ್ಪ ತಗೊಂಡು ನೀವು ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ನೋಡಿ, ಈಗ ಫುಲ್ಲು ಈ ರೀತಿ ತುರಿದ ಮೇಲೆ ಖಾಲಿ ಬೌಲ್ ತೊಗೊಂಡು ಜಸ್ಟ್ ಈ ಥರ ಇಚ್ಕಿದ್ರೆ ಸಾಕು, ಅದರಲ್ಲಿರುವಂಥ ರಸ ನಮಗೆ ಸಿಗತ್ತೆ. ಓಕೆನಾ? ಇಷ್ಟೇ ಫ್ರೆಂಡ್ಸ್, ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ಇವಾಗ ನಾನು. ಓಕೆ, ಪ್ಯಾಕ್ ರೆಡಿ
ನೋಡ್ಕೊಂಡು ಬಂದ್ರಾ? ಎಸ್, ಅದು ಯಾವುದೂ ಅಲ್ಲ, ಆಲೂಗಡ್ಡೆ ರಸ. ಕಾಣಿಸ್ತಿದೆ ನಿಮಗೆ? ಕಾಣಿಸ್ತಲ್ಲ, ಸ್ವಲ್ಪ ಅದು ಕೆಳಗೆ ಬಂದಿದೆ. ಓಕೆ, ಪ್ಯಾಕ್ ರೆಡಿ ಆಗಿದೆ. ಏನಿಲ್ಲ ಫ್ರೆಂಡ್ಸ್, ರಾತ್ರಿ ಮಲ್ಕೋಬೇಕಾರೆ ನೋಡಿ ಇಲ್ಲಿ ಈ ರೀತಿ ತೊಗೊಂಬಿಟ್ಟು ಈ ರೀತಿ ಕಣ್ಣನ್ನು ಮಸಾಜ್ ಮಾಡ್ಬೋದು. ಆಮೇಲೆ ಪಿಂಪಲ್ ಎಲ್ಲಾಗಿದೆ, ಪಿಂಪಲ್ ಮಾರ್ಕ್ ಎಲ್ಲಾಗಿದೆ ಅಂತ ಕೂಡ ನೋಡ್ಕೊಳ್ಳಿ. ಈ ರೀತಿ ಕಣ್ಮೇಲೆ ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಉರಿಯೋದು, ಇರಿಟೇಷನ್ ಆಗೋದು ಆ ಥರ ಎಲ್ಲ ಏನಾಗಲ್ಲ. ಆ್ಯಂಡ್ ಬಾಯಿ ಸುತ್ತ ಕೂಡ ಅಷ್ಟೇ, ಬಾಯಿ ಸುತ್ತ ಈ ರೀತಿ ಈ ರೀತಿ ನೀಟಾಗಿ ಹಿಂಗೆ ಅಪ್ಲೈ ಮಾಡ್ಕೊಳ್ಳಿ. ಫೇಸ್ ಫುಲ್ಲು ಕೂಡ ನೀವು ಅಪ್ಲೈ ಮಾಡ್ಕೊಂಡು ಒಂಥರ ನೀವು ಟೋನರ್ ಯೂಸ್ ಮಾಡ್ತಿದ್ರೆ ಯಾವ ರೀತಿ ಯೂಸ್ ಮಾಡ್ತಿರ್ತೀರ ಆ ರೀತಿ ಇದನ್ನು ಯೂಸ್ ಮಾಡ್ಕೊಂಡು, ಬೇಕಿದ್ರೆ ಇದಕ್ಕೆ ನೀವು ಒಂದು ಸ್ವಲ್ಪ ಬಾದಾಮಿ ಎಣ್ಣೆ ಕೂಡ ಹಾಕಿ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಒಂಥರ ಸಿರಮ್ ಥರ ಆಗುತ್ತೆ. ಈ ರೀತಿ ಫುಲ್ಲು ನಾನೀಗ ಹಚ್ಕೋತಾ ಇದ್ದೀನಲ್ಲ, ಈ ರೀತಿ ಫುಲ್ಲು ಹಚ್ಕೊಂಡು ಕಣ್ಣು ಕೆಳಗೆ ಮತ್ತು ಬಾಯಿ ಸುತ್ತ ಪಿಂಪಲ್ ಎಲ್ಲಿದೆ, ಪಿಂಪಲ್ ಮಾರ್ಕ್ ಎಲ್ಲಿದೆ ನೋಡಿ ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ.
ಉರಿಯೋದು, ಇರಿಟೇಷನ್ ಆಗೋದೆಲ್ಲ ಆಗಲ್ಲ. ಸೆನ್ಸಿಟಿವ್ ಸ್ಕಿನ್ಗೂ ಇದು ಮ್ಯಾಚ್ ಆಗುತ್ತೆ. ಫ್ರೆಂಡ್ಸ್, ಇದರಲ್ಲಿ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ನಿಜವಾಗ್ಲೂ ಇದರಿಂದ ಏನೇನು ಬೆನಿಫಿಟ್ಸ್ ಅಂದರೆ ಸ್ಕಿನ್ ವೈಟನಿಂಗ್ ಆಗುತ್ತೆ. ಅಂದರೆ ಡಾರ್ಕ್ ಸರ್ಕಲ್ಸ್ ಏನಾದರೂ ಬ್ಲ್ಯಾಕ್ ಆಗಿದ್ರೆ ವೈಟನಿಂಗ್ ಆಗುತ್ತೆ. ಪಿಗ್ಮೆಂಟೇಷನ್ ಯಾರ್ಯಾರಿಗಾಗಿರುತ್ತೆ ಅವರು ಇದು ದಿನ ಯೂಸ್ ಮಾಡಿ, ಖಂಡಿತ ಹೋಗುತ್ತೆ ಅಂತ ಹೇಳ್ತೀನಿ. ಇಲ್ಲೊಂದು ಸ್ವಲ್ಪ ನಂಗೆ ಆಗಿತ್ತು, ಈಗ ಫುಲ್ ಹೋಗ್ಬಿಟ್ಟಿದೆ, ಹ್ಞೂ ಫುಲ್ ಹೋಗ್ಬಿಟ್ಟಿದೆ. ಇದನ್ನೇ ಯೂಸ್ ಮಾಡ್ಕೊಂಡು ನಾನು ಹೋಗಿಸ್ಕೊಂಡಿದ್ದು. ಪಿಂಪಲ್ ಪಿಂಪಲ್ ಮಾರ್ಕ್ ಆಗಿದ್ದರೂ ಖಂಡಿತ ಹೋಗೋಕ್ಕೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಈ ರೀತಿ ಫುಲ್ಲು ರಾತ್ರಿ ಮಲ್ಕೊಬೇಕಾದ್ರೆ ಹಚ್ಕೊಂಡು ಒಂದು ಹತ್ತು ನಿಮಿಷ ನೀವೇನಾದರೂ ವರ್ಕ್ ಮಾಡೋದಿದ್ರೆ ವರ್ಕ್ ಮಾಡ್ಕೊಂಡು, ಫೋನ್ ನೋಡೋದಿದ್ರೆ ಫೋನ್ ಮಾಡಿ ನೋಡ್ಕೊಳ್ಳಿ. ಸ್ವಲ್ಪ ಡ್ರೈ ಆದಂಗೆ ಆಗುತ್ತೆ. ಆಮೇಲೆ ನೀವು ಮನ್ಕೊಂಬಿಟ್ಟು ವಾಶ್ ಮಾಡ್ಕೊಂಡಾದರೂ ಮಲ್ಕೊಬೋದು. ಇಲ್ಲಾಂದರೆ ನಿಮಗೇನೋ ಅದೆಲ್ಲ ಒಣಗಿರುತ್ತಲ್ಲ, ಇರಿಟೇಷನ್ ಅಂತ ಎಲ್ಲ ಏನು ಅನಿಸಲ್ಲ. ಹೋಗಿ ನೀವು ಮಲ್ಕೊಂಡು ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಳ್ಳಿ, ಓಕೆನಾ? ಖಂಡಿತ ನಿಮ್ಮ ಫೇಸಲ್ಲಿ ಗ್ಲೋ ಕಾಣಿಸೇ ಕಾಣಿಸುತ್ತೆ, ಇದಕ್ಕೆ ನಾನು ಗ್ಯಾರಂಟಿ. ಓಕೆ ಫ್ರೆಂಡ್ಸ್, ಇನ್ನೇನು ಹೇಳೋದು, ಇಷ್ಟೇ. ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.